ಮಿತ್ರರೇ ನಮಸ್ಕಾರ. ಕೈಗೆ, ಕಾಲಿಗೆ, ಸೊಂಟಕ್ಕೆ ಎಲ್ಲೆಡೆ ಒಂದು ಸಣ್ಣ ಕಪ್ಪು ದಾರ ಕಟ್ಟಿರುವ ಜನರನ್ನು ನಾವು ನೋಡುತ್ತೇವೆ. ಆದರೆ ಇದೇನು, ಏಕೆ ಕಟ್ಟುತ್ತಾರೆ? ದೋಷ ತಪ್ಪಿಸಲು ಅಥವಾ ಶರೀರ ಮನಸ್ಸನ್ನು ರಕ್ಷಿಸಲು? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಹಿಂದಿರುವ ಅರ್ಥವನ್ನು ಆಳವಾಗಿ ತಿಳಿಯೋಣ. ಕಪ್ಪು ಬಣ್ಣದ ತತ್ವ. ಕಪ್ಪು ಬಣ್ಣಕ್ಕೆ ಒಂದು ವಿಶೇಷ ಗುಣ ಇದೆ. ಬೆಳಕು, ಶಕ್ತಿ, ಉಷ್ಣ ಇವೆಲ್ಲವನ್ನು ಒಳಗೆ ಸೆಳೆಯುವುದು. ಈ ಗುಣವೇ ಇದನ್ನು ರಕ್ಷಣೆ ಬಣ್ಣವಾಗಿಸಿದೆ. ಮನಶಾಂತಿ ಮತ್ತು ಭದ್ರತೆ. ಯಾರಾದರೂ ಕಪ್ಪು ದಾರ ಕಟ್ಟಿದಾಗ ಮನಸ್ಸಿನಲ್ಲಿ ಒಂದು ಭರವಸೆ ಮೂಡುತ್ತದೆ, ನಾನು ಸುರಕ್ಷಿತನೇ. ಇದು ಮನಸ್ಸಿಗೆ ಧೈರ್ಯ, ಶಾಂತಿ ಕೊಡುತ್ತದೆ. ಪ್ರೀತಿ, ಈರ್ಷೆ, ಕೋಪ ಈ ಎಲ್ಲಾ ಭಾವನೆಗಳಿಂದ ನಕಾರಾತ್ಮಕ ಶಕ್ತಿ ಉಂಟಾಗುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದರು. ಕಪ್ಪು ದಾರವನ್ನು ನೋಡಿ ಆ ದುಷ್ಟಶಕ್ತಿ ಮೊದಲು ಅದಕ್ಕೆ ತಗುಲಿ ವ್ಯಕ್ತಿಗೆ ತಟ್ಟಬಾರದೆಂಬ ಪುರಾತನ ನಂಬಿಕೆಯಾಗಿದೆ. ಶಾಸ್ತ್ರ ಹೇಳುವುದು ಕಪ್ಪು ಬಣ್ಣ ಶಕ್ತಿಯನ್ನು ಸೆಳೆಯುತ್ತದೆ. ಅದರರ್ಥ ನಮಗೆ ತಗುಲಬೇಕಿದ್ದ ನಕಾರಾತ್ಮಕ ಶಕ್ತಿ ಮೊದಲು ದಾರದತ್ತ ಸೆಳೆಯಬಹುದು ಎಂಬ ವಿಚಾರವಿದೆ. ದಾರವೇ ಯಾಕೆ? ಚರ್ಮಕ್ಕೆ ಹಾನಿ ಕೊಡುವುದಿಲ್ಲ. ಇದು ಹೆಚ್ಚಾಗಿ ತೂಕವಿರುವುದಿಲ್ಲ. ಎಲ್ಲರೂ ಹೊತ್ತಿಕೊಳ್ಳಬಹುದಾಗಿದೆ. ಅವಶ್ಯಕ ಬಂದರೆ ಬದಲಾಯಿಸಬಹುದಾಗಿದೆ. ಈ ಸಿಂಪಲ್ ಆದ ದಾರವನ್ನು ಪರ್ಫೆಕ್ಟ್ ರಕ್ಷಣಾ ವಸ್ತುವನ್ನಾಗಿ ಮಾಡಿದೆ. ಪರಂಪರೆಯ ಬೋಧನೆ. ನಮ್ಮ ಅಜ್ಜ ಅಜ್ಜಿ ಕಾಲದಿಂದಲೂ ಪ್ರತಿ ಮಗು, ಗರ್ಭಿಣಿ, ಹೊಸ ವಧು, ಪ್ರಯಾಣಕ್ಕೆ ಹೊರಡುವವರು ಎಲ್ಲರಿಗೂ ಕಪ್ಪು ದಾರವೇ ಮೊದಲ ರಕ್ಷಣೆಯಾಗಿತ್ತು. ರಕ್ಷಣೆಯ ನಂಬಿಕೆ. ಮನುಷ್ಯನ ದೇಹದ ಸುತ್ತ ಒಂದು ಶಕ್ತಿ ವಲಯ ಇದೆ ಎಂಬ ನಂಬಿಕೆಯಾಗಿದೆ. ಕಪ್ಪು ದಾರ ಆ ವಲಯದ ಹೊರಪದರವನ್ನು ಗಟ್ಟಿಗೊಳಿಸುತ್ತದೆ ಎಂಬ ನಂಬಿಕೆ ಇದೆ. ಎಲ್ಲಿ ಕಟ್ಟುತ್ತಾರೆ? ಕೈಗೆ ಕಾರ್ಯಗಳಿಂದ ರಕ್ಷಣೆ, ಕಾಲಿಗೆ ಪ್ರಯಾಣದಲ್ಲಿ ದುಷ್ಟದಿಂದ ರಕ್ಷಣೆ, ಸೊಂಟಕ್ಕೆ ದೇಹದ ಶಕ್ತಿ ಸಮತೋಲನಕ್ಕೆ. ಪ್ರತಿ ಸ್ಥಾನಕ್ಕೂ ಅದರದೇ ಅರ್ಥವಿದೆ. ಆಯುರ್ವೇದದ ದೃಷ್ಟಿಕೋನದಿಂದ ಮಕ್ಕಳು ಹೆಚ್ಚು ಸಂವೇದನಾಶೀಲರು. ಅವರ ದೇಹದ ಉಷ್ಣತೆ ಬೇಗ ಏರಬಹುದು ಹಾಗೂ ಇಳಿಯಬಹುದು. ಕಪ್ಪು ದಾರ ದೇಹದ ಉಷ್ಣತೆಯನ್ನು ಸಮತೋಲನಗೊಳಿಸುತ್ತದೆ ಎಂದು ಕೆಲ ಆಯುರ್ವೇದ ಚಿಕಿತ್ಸಕರು ನಂಬುತ್ತಾರೆ. ಜ್ಯೋತಿಷ್ಯದ ವಿವರಣೆ. ಕೆಲವರಿಗೆ ರಾಹು ಕೇತು ಪ್ರಭಾವ ಹೆಚ್ಚಿರುತ್ತದೆ. ಅಂತಹ ಜನರಿಗೆ ಕಪ್ಪು ದಾರ ಕಟ್ಟುವುದನ್ನು ಶಿಫಾರಸು ಮಾಡುತ್ತಾರೆ. ಇದು ಗ್ರಹದ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ ಎನ್ನಲಾಗುತ್ತದೆ. ಮಂತ್ರ ಸ್ಪರ್ಶದ ದಾರ. ಕೆಲ ಮನೆಗಳಲ್ಲಿ ದಾರಕ್ಕೆ ಮಂತ್ರ ಜಪ ಮಾಡಿ ಕಟ್ಟುತ್ತಾರೆ. ಮಂತ್ರದ ಶಕ್ತಿ ದಾರದಲ್ಲಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಬಲಗೈ ಎಡಗೈ ರೀತಿ. ಪರಂಪರೆಯ ಪ್ರಕಾರ ಪುರುಷರು ಬಲಗೈಗೆ, ಮಹಿಳೆಯರು ಎಡಗೈಗೆ. ಇದು ದೇಹದ ಶಕ್ತಿ ಸಮತೋಲನಕ್ಕೆ ಸರಿಹೊಂದುತ್ತದೆ ಎನ್ನುವ ನಂಬಿಕೆಯಾಗಿದೆ. ಮಕ್ಕಳು ಯಾಕೆ ಹೆಚ್ಚಾಗಿ ಕಟ್ಟು? ಮಕ್ಕಳ ಮನಸ್ಸು, ದೇಹ ಎಲ್ಲವೂ ಮೃದುವಾಗಿರುತ್ತದೆ. ಅವರಿಗೆ ಯಾರದ್ದೇ ಆಗಿರಲಿ ಆ ದೃಷ್ಟಿ ಬೇಗ ತಟ್ಟಬಹುದು. ಕಪ್ಪು ದಾರ ಅವರಿಗೆ ಒಂದು ಶಕ್ತಿ ಕವಚದಂತೆ ಕೆಲಸ ಮಾಡುತ್ತದೆ. ಶರೀರದ ಕಂಪನ ಸಮತೋಲನ.
ನಮ್ಮ ದೇಹದಲ್ಲಿ ಕ್ಷುಲ್ಲಕ ಕಂಪನಗಳಿರುತ್ತವೆ. ದಾರ ಇವುಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ ಎನ್ನುವ ಹೊಸ ಅಧ್ಯಯನಗಳು ಇವೆ. ಮನಸ್ಸಿಗೆ ನೆಲೆಯಾದ ಚಿಹ್ನೆ. ಕಪ್ಪು ದಾರವನ್ನು ನೋಡಿದ ಕ್ಷಣ ಒಂದು ನೆನಪು ಬರುತ್ತದೆ, ನಾನು ರಕ್ಷಿತನು. ಈ ಥಾಟ್ ಒಂದೇ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತದೆ. ಯಾವಾಗ ಕಟ್ಟಬೇಕು? ನಿರಂತರ ಅಶಾಂತಿಯಾಗುತ್ತಿದ್ದರೆ, ದೃಷ್ಟಿ ಭಯವಿದ್ದರೆ, ಮಗುವಿಗೆ ದೃಷ್ಟಿ ಭಯವಿದ್ದರೆ, ಹೊಸ ಮನೆಯ ಪ್ರವೇಶ, ಹೊಸ ಕೆಲಸ ಆರಂಭ, ಇಂತಹ ಸಂದರ್ಭಗಳಲ್ಲಿ ಕಟ್ಟುತ್ತಾರೆ. ದಾರ ಹಳೆಯದಾದಾಗ ಅದು ತನ್ನ ಕಾರ್ಯ ಪೂರೈಸಿದಂತೆ ಕತ್ತರಿಸಿ ಶಾಂತವಾಗಿ ತ್ಯಜಿಸಬೇಕು. ಹಳೆಯ ದಾರ ಉಳಿಸಬಾರದು ಎಂಬ ನಂಬಿಕೆ ಇದೆ. ತಪ್ಪು ಕಲ್ಪನೆಗಳು. ಕಪ್ಪು ದಾರ ಹಾಕಿದರೆ ಭೂತ ಪ್ರೇತ ಬರುವುದೇ ಇಲ್ಲ. ಇದು ತಪ್ಪು ನಂಬಿಕೆ. ಇದು ಕೇವಲ ಒಂದು ರಕ್ಷಣಾ ಸಂಕೇತ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಆದರೆ ಮನಸ್ಸಿಗೆ ಬಲ, ಆತ್ಮವಿಶ್ವಾಸ ನೀಡುವ ಸರಳ ಉಪಾಯವಾಗಿದೆ. ಅಂತಿಮವಾಗಿ ಒಂದು ಸಣ್ಣ ಕಪ್ಪು ದಾರ ನೂರಾರು ವರ್ಷಗಳಿಂದ ಬಂದು ಇವತ್ತಿಗೂ ನಂಬಿಕೆಯನ್ನು ಉಳಿಸಿಕೊಂಡಿದೆ. ಇದು ಒಂದು ನಡುಗಟ್ಟಿನ ಹಗ್ಗ ಅಲ್ಲ. ನಮ್ಮ ಮನಸ್ಸು, ದೇಹ, ಶಕ್ತಿ ಇವುಗಳನ್ನೆಲ್ಲ ನಿಶಬ್ದವಾಗಿ ರಕ್ಷಿಸುವ ಒಂದು ಸರಳ, ಆಳವಾದ ನಂಬಿಕೆಯ ಗುರುತು. ಕಟ್ಟಿಕೊಳ್ಳುವವರು ನಂಬಿಕೆಯಿಂದ ಕಟ್ಟುತ್ತಾರೆ, ಬಿಡುವವರು ತಿಳುವಳಿಕೆಯಿಂದ ಬಿಡುತ್ತಾರೆ. ಆದರೆ ದಾರದ ಅರ್ಥ ಆದರೆ ದಾರದ ಅರ್ಥ ರಕ್ಷಣೆ, ಭರವಸೆ ಮತ್ತು ಮನಶಾಂತಿ. ನಿಮಗೆ ಬೇಕಾದರೆ ಈ ವಿಷಯಕ್ಕೆ ಸಂಬಂಧಿಸಿದ ಕೆಲವು ಉಪಯುಕ್ತ ಉತ್ಪನ್ನಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಟ್ರೈ ಮಾಡುವವರು ಲಿಂಕ್ ಚೆಕ್ ಮಾಡಿ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.